ನಮಸ್ಕಾರ, PV news PEOPLE'S VOICE ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಾಗಶ್ರೀ. ಸರ್ಕಾರಿ ಶಾಲೆಗಳು ಉಳಿಯಬೇಕು ಹಾಗೂ ಸರ್ಕಾರಿ ಶಾಲಾ ಮಕ್ಕಳು ಬೆಳೆಯಬೇಕು ಎನ್ನುವ ನಿಟ್ಟಿನಲ್ಲಿ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಬುರುಡಗುಂಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಪೊಲೀಸ್ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆ ಸೇರಿದಂತೆ ಶ್ರೀ ಓಂಕಾರ ಸೇವಾ ಟ್ರಸ್ಟ್ ವತಿಯಿಂದ ಜಾಗೃತಿ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಸರ್ಕಾರಿ ಶಾಲೆಗಳು ಉಳಿಯಬೇಕು, ಸರ್ಕಾರಿ ಶಾಲೆಯಲ್ಲಿ ಓದಿದ ಮಕ್ಕಳು ಬೆಳೆಯಬೇಕು ಎಂಬ ಘೋಷವಾಕ್ಯದೊಂದಿಗೆ ಪ್ರಾರಂಭವಾದ ಈ ಕಾರ್ಯಕ್ರಮ ಉತ್ತಮವಾಗಿ ನಡೆಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ಶಿಡ್ಲಘಟ್ಟ ಯುವ ನಾಯಕ ಹಾಗೂ ಸಮಾಜ ಸೇವಕರಾದ HR Sandeep Reddy, ಸರ್ಕಾರಿ ಶಾಲೆಗಳು ಉಳಿದು ಇಲ್ಲಿ ಓದಿದ ಮಕ್ಕಳು ಬೆಳೆಯಬೇಕು, ಅವರಿಗಾಗಿ ನನ್ನಿಂದ ಏನು ಬೇಕಾದರೂ ಸಹಾಯ ಮಾಡುವೆ ಎನ್ನುವ ನಿಟ್ಟಿನಲ್ಲಿ ಅನೇಕ ರೀತಿಯ ಕೊಡುಗೆಗಳನ್ನು ಕೊಡಲು ಸಿದ್ಧನಿದ್ದೇನೆ ಎಂದು ಒಪ್ಪಿಕೊಂಡರು. ಈ ಕಾರ್ಯಕ್ರಮದಲ್ಲಿ ಶ್ರೀ ಓಂಕಾರ ಸೇವಾ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಸಂಸ್ಥಾಪಕರು ಶ್ರೀ ಮುನಿಯಪ್ಪ, ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕ HR Sandeep Reddy, Kencharlahalli ಉಪನಿರೀಕ್ಷಕರಾದ ಚಂದ್ರಪ್ಪ, ಬಹುಜನ ಭೀಮರಾವ್ ರಾಜ್ಯಾಧ್ಯಕ್ಷ ಶ್ರೀಕಾಂತ್, ಬುರುಡಗುಂಟೆ ಯುವ ಮುಖಂಡ ಬಾಲಾಜಿ, ಗರುಡ ಮಾಧ್ಯಮ ಸಂಸ್ಥಾಪಕ ನವೀನ್, ಉಪಾಧ್ಯಕ್ಷ ಬಾಲಕೃಷ್ಣ, ಮಹಿಳಾ ಘಟಕ ಅಧ್ಯಕ್ಷೆ ರೂಪಾ ನವೀನ್ ಹಾಗೂ ಶಾಲಾ ಮುಖ್ಯ ಶಿಕ್ಷಕರಾದ ಶಬೀರ್, ಶಾಲಾ ಸಿಬ್ಬಂದಿ ವರ್ಗ ಸೇರಿದಂತೆ ಗಿರೀಶ್, ಮಧು, ಈಶ್ವರಪ್ಪ, ರವಿ, ಶಾಲಾ ಮಕ್ಕಳು ಉಪಸ್ಥಿತರಿದ್ದರು.
ಚಪ್ಪಾಳೆ ಮಾತ್ರ, ಚಪ್ಪಾಳೆ ಮಾತ್ರ. Sit down, sit down, sit down, sit down.
ಎಲ್ಲ ಮಕ್ಕಳು ಕುತ್ಕೋಬೇಕು. ಸಿಡೌನ್. ಇನ್ನೇನು ಕಾರ್ಯಕ್ರಮ ಮುಕ್ತಾಯ ಅಂತ ಅನ್ಕೊಳ್ಳಿ, ಕುತ್ಕೊಳ್ಳಿ. ದರ್ಶನ್, ಆದರ್ಶ್.
ಯಾವುದೇ ತರ ಸ್ಪೋರ್ಟ್ಸ್ ಹೆಲ್ಪ್ ಬೇಕು ಅಂದ್ರೆ ನನ್ನ ಕಾಂಟ್ಯಾಕ್ಟ್ ಮಾಡಿ. ನಾನು ಸ್ಪೋರ್ಟ್ಸ್ ಏನ್ ಮಾಡ್ಬೇಕು ಅದು ನಾನು ಮಾಡ್ತೀನಿ, ಆಯ್ತಾ? ನೀವು ಒಳ್ಳೆ ಪ್ರತಿಭೆಗಳಿತ್ತು ಅಂದ್ರೆ ದಯವಿಟ್ಟು ಬಂದು ನನ್ನ ಪರ್ಸನಲ್ ಆಗಿ ಕಾಣಿ. ನಾನು ಏನ್ ಮಾಡ್ಬೇಕು ಅದು ವ್ಯವಸ್ಥೆ ಮಾಡ್ಕೊಡ್ತೀನಿ. ಆಗ್ಬೋದಾ? ಇಳಿಸಿ, ಇಳಿಸಿ.
ಅದಕ್ಕಿಂತ ಇಂಪಾರ್ಟೆಂಟ್ ಸೆವೆಂತ್ ಸ್ಟ್ಯಾಂಡರ್ಡ್. ಯಾರ್ಯಾರು ಸೆವೆಂತ್ ಸ್ಟ್ಯಾಂಡರ್ಡ್ ಕೈ ಎತ್ತ್ರಿ? ಈ ಸಲ ಎಲ್ಲರೂ ಚೆನ್ನಾಗಿ ಓದ್ತಾ ಇದ್ದೀರಾ? ಎಲ್ಲರೂ ಪಾಸ್ ಔಟ್ ಆಗ್ತೀರಾ? ಓಕೆ. ಯಾವತ್ತೂ ಒಂದು ಅರ್ಥ ಮಾಡ್ಕೊಳ್ಳಿ, ತುಂಬಾ ತಿಂದ್ರೇನು ಕಷ್ಟ, ಹಂಗೆ ತುಂಬಾ ಓದ್ರೇನು ಕಷ್ಟ. ಸೊ ನಿಮ್ಗೆ ಎಷ್ಟು ಟೀಚರ್ ಹೇಳ್ಕೊಡ್ತಾರೋ ಅದಕ್ಕೆ ರೆಡಿಯಾಗಿ ಟೀಚರ್ ಗೈಡ್ಲೈನ್ಸ್ ಅಲ್ಲಿ ಹೋಗಿ. ಇನ್ನು 5 ವರ್ಷ ಅವ್ರು ಏನ್ ಹೇಳ್ತಾರೋ ಅವ್ರ ಮಾತು ಕೇಳ್ಬಿಡಿ, ಆಮೇಲೆ ಪ್ರಪಂಚ ನಿಮ್ ಮಾತು ಕೇಳುತ್ತೆ, ಆಯ್ತಾ? ಅಂಡ್ ಕಮಿಂಗ್ ಟು ಯೂನಿಫಾರ್ಮ್ ಅಂತ ಕೇಳಿದ್ರು. ಅದು ಏನಿದೆ, 200 ಜನದ ಯೂನಿಫಾರ್ಮ್ ನಾನು ಕೊಡಿಸ್ತೀನಿ ಸರ್, ಮಾಡ್ಕೊಳ್ಳಿ. ಆದ್ರೆ ನಾನು ಯೂನಿಫಾರ್ಮ್ ಅಂತ ಹೇಳಿದಾಗ ನನ್ಗೆ ಏನ್ ಅನ್ಸುತ್ತೆ ಅಂದ್ರೆ, ಸರ್ಕಾರಿ ಶಾಲೆಗಳಿಗೆ ಇಷ್ಟೊಂದು ರಿಕ್ವೈರ್ಮೆಂಟ್ ಬೇಕು ಅನ್ನೋದು ಜನಕ್ಕೆ, ಎಷ್ಟೋ ಜನಕ್ಕೆ ಗೊತ್ತಿಲ್ಲ, ಆಯ್ತಾ? ಆದ್ರೆ ಮುಂದಿನ ದಿನಗಳಲ್ಲಿ ಈ ಮಕ್ಕಳು ಬೆಳೆದು ವಾಪಸ್ ಬರ್ಲಿ. ನಾನು ಹೇಳೋದಷ್ಟೇ, ಇಲ್ಲಿನ ಮಕ್ಕಳು ಹೊರಗಡೆ ಹೋಗಿ ವಾಪಸ್ ಬರ್ಬೇಕು, ಅದು ಇಂಪಾರ್ಟೆಂಟ್. ಸೊ ಅದು ಮಾಡೋಣ ಮುಂದಿನ ದಿನಗಳಲ್ಲಿ. ಅದಕ್ಕೆ ಎಷ್ಟು ಶಕ್ತಿ ಜೋಡಿಸ್ಬೇಕು ಅದು ಜೋಡಿಸೋಣ. But end of the day ಮಕ್ಕಳ, ನೀವಿಲ್ದ್ರ ಸರ್ಕಾರಿ ಶಾಲೆ ಇಲ್ಲ. ನೀವು ಸಕ್ಸಸ್ ಮಾಡಿದ್ರೇನೆ ಸಕ್ಸಸ್ ಸರ್ಕಾರಿ ಶಾಲೆ ಆಗ್ಬೋದಾ? ಯಾವ ಐದು ಮಕ್ಕಳು ಸೆವೆಂತ್ ಸ್ಟ್ಯಾಂಡರ್ಡ್ ಅಲ್ಲಿ ಒಳ್ಳೆ ಮಾರ್ಕ್ಸ್ ತೆಗಿತಾರೋ, ನಾನು ಒಂದು ಎಜುಕೇಶನಲ್ ಟ್ರಿಪ್ ಕರ್ಕೊಂಡು ಹೋಗ್ತೀನಿ ನನ್ನ ಕಡೆಯಿಂದ.
Trip, foreign trip.
ಆಯ್ತಾ?
ನಮಸ್ಕಾರ ಬಂಧುಗಳೇ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ಆದ್ದರಿಂದ ಮಕ್ಕಳ ಭವಿಷ್ಯವನ್ನು ಉತ್ತಮವಾಗಿ ರೂಪಿಸೋಣ ಬನ್ನಿ. ನಮ್ಮ ಶ್ರೀ ಓಂಕಾರ ಸೇವಾ ಟ್ರಸ್ಟ್ ಹಾಗೂ ಪೊಲೀಸ್ ಇಲಾಖೆ ಹಾಗೂ ಶಿಕ್ಷಣ ಇಲಾಖೆ ವತಿಯಿಂದ ಸರ್ಕಾರಿ ಮಕ್ಕಳ ಜಾಗೃತಿ ಕಾರ್ಯಕ್ರಮ ಹಾಗೂ ಸರ್ಕಾರಿ ಶಾಲಾ ಮಕ್ಕಳು ಬೆಳಿಬೇಕು, ಎಲ್ಲ ಸರ್ಕಾರಿ ಶಾಲೆಗಳು ಉಳಿಬೇಕು ಅನ್ನುವ ಕಾರ್ಯಕ್ರಮವನ್ನು ಬುರುಡಗುಂಟೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸರ್ವರಿಗೂ ಆದರದ ಸ್ವಾಗತ.
ಮನೋಜ್.
ಲೈನ್ ಬಿಡಬಾರ್ದು, ಲೈನ್ ಬಿಡಬಾರ್ದು. ಎಲ್ಲೇ ಬನ್ನಿ ಜೋಡಿ, ನಿಮ್ ಜೊತೆಗೆ ಯಾರಿದ್ದಾರೋ ಹೋಗು, ಅಲ್ಲಿ ಹೋಗಿ ಹೋಗು. ನಡಿ.
ಸ್ಥಳೀಯ ಸುದ್ದಿಗಳು ಮತ್ತು ಜಾಹೀರಾತಿಗಾಗಿ ಸಂಪರ್ಕಿಸಿ ವೀರ್ನಾಗ್. ದೂರವಾಣಿ ಸಂಖ್ಯೆ 9980581159.